ಮಾಡಿರುವಂಥ ಬ್ರಹ್ಮ ಭೋಜನ ಸಿಗ್ತದೆ ನೋಡ್ರಿ. ಏನೇನು ಸಿಗ್ತೈತೆ ಹೇಳ್ರಿ ನಿಮಗಿಲ್ಲೇ? ಜ್ಞಾನ, ರಾಜಯೋಗ, ಮೆಡಿಟೇಷನ್, ಮೂರನೇದು ವಾಯುಮಂಡಲ, ನಾಲ್ಕನೇದು ಬ್ರಹ್ಮ ಭೋಜನ. ಈ ನಾಲ್ಕದ್ರಿಂದ ನಾ ಆತ್ಮ ಏನಾಗ್ತೇನೆ ಅಂದ್ರೆ ಶಕ್ತಿಶಾಲಿ ಆಗ್ತೇನೆ. ಅದಕ್ಕೋಸ್ಕರ ನಿಮ್ಮನ್ನ ಇಲ್ಲಿ ಕರ್ಕೊಂಡೇನಿ. 3 ದಿವಸದವರೆಗೂ ನೀವು ಎಲ್ಲ ಭಾಳ ಪ್ರೀತಿಯಿಂದ ಕಲತ್ರಿ, ಕೇಳಿದ್ರಿ, ಎಲ್ಲ ಮಾಡಿದ್ರಿ. ಮತ್ತು ಏನು ಕಲ್ತಿದ್ದೀರಿ ಅದನ್ನು ನಿಮ್ಮ ಜೀವನದಲ್ಲಿ ಮುಂದುವರಿಸ್ಕೊಂಡು ಹೋಗಿದ್ರೆ ಆದರೆ ನೀವು ಜೀವನದಲ್ಲಿ ಭಾಳ ಮುಂದುವರಿತೀರಿ. ನೋಡ್ರಿ, ನೀವು ಎಲ್ಲರೂ ಭಾಳ ಲಕ್ಕಿ ಸ್ಟಾರ್ಸ್ ಅದಿರಿ. ಎಷ್ಟು ಜನ ಅದಾರ ಮಕ್ಕಳು ಎಲ್ಲೋ ತಮ್ಮ ಬೇರೆ ಊರಿಗೆ ಹೋಗಿದ್ದಾರೋ, ಬೇರೆ ಕ್ಲಾಸಿಗೆ ಹಚ್ಚಿದ್ದಾರೋ, ಖರೆ ನೀವು ಆಯ್ಕೆ ಆಗಿರಿ. ಯಾರು ಚೂಸ್ ಮಾಡ್ಯಾರ ಗೊತ್ತೇನ್ರಿ? ಒಬ್ಬ ವಿಷ್ಣುಜಿ, ಯಾರು ಮಾತಾಡಬೇಡ್ರಿ. ವಿಷ್ಣುಜಿ ಏನು ಮಾಡಿದ್ರಂತ ಕೇಳಿದ್ರಂತ. ನಾರದ ವಿಷ್ಣುಜಿ ಬಂದು ಕೇಳಿದ್ರಂತ. ಒಂದು ಪುಸ್ತಕ ವಿಷ್ಣುಜಿ ಓದ್ತಾ ಇದ್ರು. ನಾರದ ಬಂದು ವಿಷ್ಣುಜಿ ಕೇಳಿದ್ರಂತ, ಈ ವಿಷ್ಣುಜಿ, ಈ ಪುಸ್ತಕದಲ್ಲಿ ಏನೈತಿ ಅಂತ ಕೇಳಿದ್ರಂತ. ಅವಾಗ ವಿಷ್ಣುಜಿ ಹೇಳಿದ್ರಂತ ಏನಂತ, ಯಾರು ಭಕ್ತರು ಜಾಸ್ತಿ ನನ್ನ ನೆನಪು ಮಾಡ್ತಾರೋ ಅವ್ರ ಲಿಸ್ಟ್ ಐತಿ ಬುಕ್ ಪುಸ್ತಕನ್ಯಾಗ ಅಂತ. ಅವಾಗ ನಾರದ ಅನ್ಕೋತಾನು, ನಾನ ಭಾಳ ಜಾಸ್ತಿ ನೆನಪು ಮಾಡ್ತೀನಿ ವಿಷ್ಣುಗ, ನಂದ ಫಸ್ಟ್ ಹೆಸರು ಇರಬೇಕು ಅಂತ ತಿಳ್ಕೊತಾನೆ. ಅವಾಗ ಅವಂದ ಫಸ್ಟ್ ಹೆಸರು ಇರ್ತೈತಿ. ಆಮೇಲೆ ಇನ್ನೊಂದು ಪುಸ್ತಕವನ್ನ ತೆಗೆದು ನೋಡ್ತಿರ್ತಾನು ವಿಷ್ಣುಜಿ. ಅವಾಗ ವಿಷ್ಣುಜಿ ನಾರದ ಬಂದು ಕೇಳ್ತಾನೆ, ಇದು ಯಾವ ಸಣ್ಣ ಪುಸ್ತಕ ಅಂತ ಕೇಳ್ತಾರೆ. ಅವಾಗ ವಿಷ್ಣುಜಿ ಹೇಳ್ತಾರು, ಈ ಪುಸ್ತಕದಲ್ಲಿ ಯಾರ ಹೆಸರು ಐತಂದ್ರೆ ನಾ ಯಾರನ್ನ ನೆನಪು ಮಾಡ್ತಿಲ್ಲ ಅವ್ರದ್ದೈತಿ ಇಲ್ಲಿ ಲಿಸ್ಟ್ನ್ಯಾಗ ಅಂತ ಹೇಳ್ತಾರೆ. ಅವಾಗ ನಾರದ ಅನ್ಕೋತಾನು, ನಾನು ಇರ್ಬೇಕಲ್ಲ, ವಿಷ್ಣುಜಿ ನನ್ನನ್ನು ನೆನಪು ಮಾಡ್ತಿರ್ಬೇಕಲ್ಲ, ನಾನು ಇರ್ಬೇಕಂತ. ಖರೆ ಅದ್ರೊಳಗ ಅವ್ರ ಹೆಸರು ಇರೋದಿಲ್ಲ, ಹನುಮಂತನ ಹೆಸರು ಇರ್ತೈತಿ. ಅಂದ್ರೆ ಹೇಳೋ ಭಾವ ಅಂದ್ರ ಜಗತ್ತಿನವರು ಪರಮಾತ್ಮನ ಭಾಳ ನೆನಪು ಮಾಡ್ತಾರೆ, ಆದ್ರೆ ಪರಮಾತ್ಮ ನಿಮ್ಮನ್ನ ಲೈಕ್ ಮಾಡ್ತಾರೆ. ಅದಕ್ಕೆ ಬಾಬಾ ನಿಮ್ಗೆ ಇಲ್ಲಿ ಕರ್ಕೊಂಡಾರ ನೋಡ್ರಿ, ಎಷ್ಟು ಗ್ರೇಟ್ ಅದಿರಿ ನೀವು. ಪರಮಾತ್ಮ ಚೂಸ್ ಮಾಡ ನಿಮ್ಗೆ ಒಬ್ರೊಬ್ರು ಬರ್ಬೇಕು. ಇನ್ನ ಇದಿಷ್ಟು ಸ್ಮಾಲ್ ಗ್ರೂಪ್ ಐತ್ರಿ. ಆ್ಯಕ್ಚುಲಿ ಇದನ್ನ 90-80 ಮೆಂಬರ್ಸ್ ಇದ್ರಿ, ಅವರೆಲ್ಲ ಬಿಟ್ಟು ಹೋದ್ರು. ನೀವು ಲಾಸ್ಟಿಗೆ ಉಳ್ಕೊಂಡಿರುವಂಥ ಸ್ಪೆಷಲ್ ಸೋಲ್ಸ್ ಅದಿರಿ, ನೀವು ಸ್ಟಾರ್ಸ್ ಅದಿರಿ. ಪರಮಾತ್ಮ ನಿಮ್ಗೆ ಚೂಸ್ ಮಾಡ್ಕೊಂಡಾನು. ಇನ್ನ ಕಂಟಿನ್ಯೂ ಮಾಡ್ರೆ ಭಾಳ ಭಾಳ ಮುಂದೆ ಹೋಗ್ತೀರಿ. ಮತ್ತು ಇದು ಕಲಿಯೋದ್ರಿಂದ ಏನೇನು ಫಾಯ್ದಾ ಆಕೈತೆ ಅಂದ್ರೆ, ಈಗಿನ ಟೀನೇಜ್ಗಳಲ್ಲಿ ಡಿಪ್ರೆಷನ್ನೇ ಭಾಳ ಹೊಂಟಾರ, ಅಡಿಕ್ಷನ್ ಭಾಳ ಆಗತ್ತೆ, ಸ್ಟ್ರೆಸ್ ಭಾಳ ಆಗತ್ತೆ. ಖರೆ ಇದು ಒಂದು ಮೆಡಿಟೇಷನ್ ಕಲಿದ್ರ ಇವ್ರು ಯಾರು ಅದಾರ ನೋಡ್ರಿ, ನಾ ಕಾನ್ಫಿಡೆಂಟ್ಲಿ ಹೇಳ್ತೇನೆ, ಇವ್ರು ಎಂದೂ ಡಿಪ್ರೆಸ್ಗೆ ಹೋಗೋದಿಲ್ಲ, ಟೆನ್ಷನ್ ತಗೋದಿಲ್ಲ, ಸ್ಟ್ರೆಸ್ ತಗೋದಿಲ್ಲ, ಅಡಿಕ್ಷನ್ಗೆ ಹೋಗೋದಿಲ್ಲ ಇವ್ರು ಯಾರು ಪಕ್ಕ. ಇವು ನೀವೇನ್ರಿ ಇದನ್ನ ಮೆಡಿಟೇಷನ್ ನೀವು ಫಾಲೋ ಮಾಡಿದ್ರೆ ಅಷ್ಟ. ಅದಕ್ಕೆ ನನಗೆ ಮತ್ತು ಇನ್ನೊಂದು ಮಾತು, ನಾವಷ್ಟೇ ಇಲ್ಲಿ ಹೇಳ್ಕೊಟ್ಟಿಲ್ಲ, ನಿಮ್ಮ ಪೇರೆಂಟ್ಸ್ಗೆಲ್ಲ.
ನಾ ಒಂದು ಮಾತು ಹೇಳ್ಬೇಕಂದ್ರೆ, ನಾವು ಬರೀ ಹೇಳ್ಕೊಟ್ಟಿರ್ಬೋದು, ನಮ್ಮ ಪರಮಾತ್ಮ ಏನು ಹೇಳ್ಕೊಟ್ಟಾನ ಅದ ಹೇಳಿರ್ಬೋದು. ಆದ್ರ ನಾ ಇವರಿಂದ ಭಾಳ ಕಲ್ತೇನ್ರಿ. ಅದ್ರಾಗ ಸ್ಪೆಷಲ್ ಇವ್ರು. ಈಗ ಲೈನ್ ಏನೈತಲ್ರಿ ಇದು, first standard, second standard, third standard, ಇವರಿಂದ ಭಾಳ ಕಲ್ತೆ. ನಾನು ಕೂತು ನೋಡ್ತಿದ್ನಿ, ಇವ್ರು ಯಾರೇ ಟೀಚರ್ಸ್ ಏನ್ರಿ ಕೇಳ್ತಿದ್ರಲ್ಲ, ಟೀಚರ್ ಬಾಜುಕ ಬಂದ್ಬಿಡೋರು. ಈ ಕಾನ್ಫಿಡೆನ್ಸ್ ಇವ್ರಿಗಿಲ್ಲ. ಯಾಕೆ ಅದನ್ನ ಅಬ್ಸರ್ವ್ ಮಾಡತ್ತೀನಿ. ಆ ಕಾನ್ಫಿಡೆನ್ಸ್ ಅವ್ರ ಕಡೆ ಏನೈತಲ್ಲ, ಅದು ನನ್ ತಗೂ ಇಲ್ಲ. ಆ ಸಂತೋಗ ಒಂಚೂರು ಮಂದಿ ಏನ್ ಅನ್ಕೋತಾರು, ನನ್ನ ಬಗ್ಗೆ ಏನ್ ಥಿಂಕ್ ಮಾಡ್ತಾರೋ, ಅವ್ರು ಏನೂ ಅನ್ಕೋಂಗಿಲ್ಲ. ಎಲ್ಲದಕ್ಕೂ ನಾ ರೆಡಿ, ಏನ್ ತಿಳಿತೈತಿ, ಏನ್ ಮಾತಾಡ್ಕೊ ಬಂದ್ ರೆಡಿನ ರೀ. ಆದ್ರೆ ಇವ್ರು ಹಂಗಿಲ್ರಿ. ಮತ್ತದ ಅಂದ್ರ ಒಂದ್ ಏನ್ ತಿಳ್ಕೊಂಡ್ವಿ ಅಂದ್ರ, ಹೆಂಗೆಂಗ್ ನಾವು ದೊಡ್ಡವ್ರ ಹಾಕೋತ ಹೋಗ್ತೀವಿ, ನಮ್ಮಲ್ಲಿ ಈಗೋ ಬೆಳಿಕೋತ ಹೋಗ್ತೈತ್ರಿ. ಈಗೋ ಅಂದ್ರ ಪಬ್ಲಿಕ್ ಒಪಿನಿಯನ್ ಮ್ಯಾಟರ್ ಆಕೈತ್ರಿ. ಮಂದಿ ಏನ್ ತಿಳ್ಕೊತಾರು, ಮಂದಿ ಏನ್ ಅಂತಾರು, ಹುಡುಗರು ಏನಂತಾರು, ಹುಡುಗಿಯರು ಏನು ಅಂತಾರ, ಇವ್ರಿಗೆ ಅದೇನು ಮ್ಯಾಟರ್ ಆಗೋದಿಲ್ಲ. ಇದು ಸ್ಪಿರಿಚುವಾಲಿಟಿ ಕಲಿಸ್ತೈತಿ. ಆಧ್ಯಾತ್ಮಿಕ ಯಾಕೆ ನಮ್ಮ ಜೀವನದಲ್ಲಿ ಬೇಕಂದ್ರ, ಆಧ್ಯಾತ್ಮಿಕ ಮೆಡಿಟೇಷನ್ ಮಾಡೋದ್ರಿಂದ ಮಂದಿ ಏನ್ ಮಾತಾಡ್ತೈತ್ರಿ, ಪಬ್ಲಿಕ್ ಏನ್ ಒಪಿನಿಯನ್ ಏನಂತೈತೆ, ಅವ್ರು ಏನ್ ಅನ್ಕೋತಾರು, ಇವ್ರು ಏನ್, that doesn't make a difference for you. ಅದಕ್ಕೋಸ್ಕರ ನಾವೇನ್ ಮಾಡ್ಬೇಕ್ರಿ, ಮೆಡಿಟೇಷನ್ ಕಲಿಬೇಕು. ಸೊ ನಿಮ್ದು ಭಾಳ ಭಾಳ ನಾನು ಬೆಸ್ಟ್ ವಿಶಸ್ ಐತಿ. ನೀವು ಭಾಳ ಮುಂದುವರೀರಿ, ಭಾಳ ಜೀವನದಲ್ಲಿ ಸಕ್ಸಸ್ ಆಗ್ರಿ. ಬಾಬಾನ ಮನಿ ಡೋರ್ ಅಂತೂ ಯಾವಾಗಲೂ ಓಪನ್ ಐತಿ. ನೀವು ಬಾಬಾನ ಮನಿ ಬರ್ರಿ, ಲೆಟ್ರ್ ಹಾಕ್ರಿ, ಬಾಬಾನ ಮುಂದೆ ಕುಂಡ್ರಿ ಅಂತ ಹೇಳ್ತಾ ನನಗೆ ಅಕ್ಕೋರಿಗೆ ಭಾಳ thanks ಹೇಳ್ತೇನೆ ರೀ. ಅಕ್ಕೋರು ನನಗೆ ಚೂಸ್ ಮಾಡಿದ್ರು, ನನಗೆ ಇಲ್ಲಿ ಅವಕಾಶ ಕೊಟ್ಟರು. ಅಕ್ಕೋರಿಗೆ ಭಾಳ ಭಾಳ thanks ಹೇಳ್ತೇನೆ ರೀ. ಬಾಬಾಗೆ ಭಾಳ thanks ಹೇಳ್ತೇನೆ, ಮತ್ತು ನಿಮಗೂ ಎಲ್ಲ ಭಾಳ thanks ಐತಿ. Thank you.
ಧನ್ಯವಾದಗಳು ಅಶ್ವಿನಿ ಅಕ್ಕನವರಿಗೆ. ಈಗ ಮಕ್ಕಳು ಈ ಶಿಬಿರದಲ್ಲಿ ಪಾಲ್ಗೊಂಡು ತಮ್ಮಲ್ಲಿರುವಂತಹ ಕಲೆಗಳನ್ನು ಪ್ರದರ್ಶನ ಮಾಡಿದರು. ತಾವು ಈಗ ನೋಡ್ತಾ ಇದ್ದೀರಿ, ಎದುರುಗಡೆ ಶಿವಲಿಂಗದ ಮೇಲೆ ಧಾನ್ಯಗಳನ್ನು ಅಂಟಿಸಿ ಶಿವಲಿಂಗಗಳನ್ನು ಮಾಡ್ಕೊಂಡು ಬಂದರು. ಆಮೇಲೆ ಸ್ಟೇಜ್ ಮೇಲೆ ನೋಡ್ತಾ ಇದ್ದೀರಿ, ಮಣ್ಣಿನಿಂದ ಬೇರೆ ಬೇರೆ ಮಾಡೆಲ್ಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಆಮೇಲೆ ಅಲ್ಲಿ ಚಿತ್ರಗಳನ್ನು ನೋಡ್ತೀರಿ. ಆ ಚಿತ್ರಗಳಲ್ಲಿ ಸಣ್ಣ ಮಕ್ಕಳು ನೇಚರನ್ನು, ಆಮೇಲೆ ದೊಡ್ಡ ಮಕ್ಕಳು ಆತ್ಮದ 7 ಗುಣಗಳನ್ನು ಬರ್ಕೊಂಡು ಬಂದಿದ್ದಾರೆ. ಅದು ಚಿತ್ರದ ಮುಖಾಂತರ ತೋರಿಸಿದ್ದಾರೆ. ಆಮೇಲೆ ತಾವು ಇನ್ನು ನೋಡ್ತಾ ಇದ್ದೀರಿ, ಕೆಳಗಡೆ ಬಾಲ್ ಮಾಡಿರೋದು. ಇಲ್ಲಿ ಬಾಲ್ ಮಾಡ್ಕೊಂಡು ಬಂದಿದ್ರಲ್ಲ, ಯಾರು ಮಾಡ್ಕೊಂಡ್ ಬಂದಿರಿ? ಆಕಾಶ್ ಬಾಲ್ ಅಲ್ಲ, ನಿನ್ನೆ ಕ್ರಾಫ್ಟ್ ಟೀಚರ್ ಮಾಡೋದನ್ನ ಕಲಿಸಿದ್ರು. ಇವತ್ತವರು ನಮ್ಮ ಮನೆಯಲ್ಲಿರುವಂತಹ ಕಾರ್ಡ್ಗಳ ಮುಖಾಂತರ ಈ ಆಕಾಶ ಬುಟ್ಟಿ ಮಾಡ್ಕೊಂಡು ಬಂದಿದ್ದಾರೆ. ಆಕಾಶ ಬುಟ್ಟಿ ನಿನ್ನೆ ಕಲ್ತಿರೋದು ಇವತ್ತು ಮಾಡ್ಕೊಂಡು ಬಂದಿದ್ದಾರೆ. ಅಂತಂದ್ರೆ ಮಕ್ಕಳಲ್ಲಿ ಕ್ವಾಲಿಟಿ ಇರ್ತದೆ, ಕಲೆ ಇರ್ತದೆ. ಅವರಿಗೆ ಅಂದ್ರೆ ಬತ್ತಿ ದೀಪ ಎಲ್ಲ ರೆಡಿ ಇರ್ತದೆ, ಸ್ವಲ್ಪ ಕಡ್ಡಿ ಕೊರೆದು ದೀಪ ಹಚ್ಚಿದ್ರೆ ಅದು ಬೆಳಗ್ತದೆ ಅಂತ. ಅದಕ್ಕೆ ಅಂತಹ ಕ್ವಾಲಿಟಿ ಮಕ್ಕಳಲ್ಲಿ ಇರ್ತದೆ. ಅಂತಹ ಕ್ವಾಲಿಟಿಯನ್ನು ಇನ್ನೂ ಬೆಳೆಸ್ಕೊಂಡು ಹೋಗುವಂಥ ಶಿಕ್ಷಣವನ್ನು ಈ ಒಂದು ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಮಕ್ಕಳು ಪಡೆದುಕೊಂಡಿದ್ದಾರೆ. ಪ್ರೀತಿಯಿಂದ ಪರಮಾತ್ಮನನ್ನು ಅವರೆಲ್ಲಕ್ಕಿಂತ ಮುಖ್ಯ ಉದ್ದೇಶ ಏನು ಅಂದರೆ ಪರಮಾತ್ಮನನ್ನು ಹೇಗೆ ನೆನಪು ಮಾಡಬೇಕು, ಪರಮಾತ್ಮನನ್ನು ಹೇಗೆ ಪ್ರೀತಿಸಬೇಕು ಅನ್ನೋದನ್ನು ಪ್ರತಿದಿನ ಅವ್ರು ಭಗವಂತನಿಗೆ ಲೆಟರ್ ಬರೆದು, ಇಲ್ಲಿ ಮೆಡಿಟೇಷನ್ ರೂಮ್ ಇದೆ, ಆ ರೂಮಲ್ಲಿ ಪರಮಾತ್ಮನಿಗೆ ಪತ್ರ ಬರೆದು ಹಾಕಬೇಕು ಅನ್ನುವಂಥದ್ದು ಅವರು ತಿಳಿದುಕೊಂಡಿದ್ದಾರೆ. ಆಮೇಲೆ ಪರಮಾತ್ಮನ ನೆನಪಿನಲ್ಲಿ ತಯಾರಿ ಮಾಡಿರುವಂತಹ ಭೋಜನವನ್ನು ಸ್ವೀಕಾರ ಮಾಡಿದ್ದಾರೆ. ಅವರಿಗೆ ಅಷ್ಟೆಲ್ಲ ಅಕ್ಕಂದಿರು ಮಾತೆಯರು ಊಟ ಹೆಂಗಿತ್ತು? ಲೈಕ್ ಆಯ್ತು ಎಲ್ಲರಿಗೂ? ಯಾರಿಗೆ ಲೈಕ್ ಆಯ್ತು? ಕೈ ಎತ್ರಿ. ಎಲ್ಲರಿಗೂ ಲೈಕ್ ಆಯ್ತಲ್ಲ? ಅವ್ರ ಮನೆ ಎಂದೂ ಅವ್ರು ನಮ್ಮ ಮಮ್ಮಿ ಕಡೆ ಊಟ ಮಾಡಿಸ್ಕೋಬೇಕು, ಯಾರು ಊಟ ಮಾಡಿಸ್ಕೊಳಂಗಿಲ್ಲ ಅಂತ ಹೇಳಿ. ಫಸ್ಟ್ ಲೈನ್ ಸೆಕೆಂಡ್ ಲೈನ್ ಅವರೆಲ್ಲರೂ ನೀವೇ ಊಟ ಮಾಡ್ತೀನಿ ಅಂತ ಹೇಳಿರಲ್ಲ, ಇನ್ಮೇಲೆ ಮನೆಯೊಳಗೆ ಮಮ್ಮಿ ಕಡೆ ಊಟ ಮಾಡಿಸ್ಕೊಳ್ಳೋದಿಲ್ಲ. ಆಮೇಲೆ ನಾವು ಊಟ ಒಲ್ಲೆ ಒಲ್ಲೆ ಅಂತ ಅನ್ನೋದಿಲ್ಲ, ಹಸಿವಾದ ಕೂಡಲೇ ನಾವೇ ಊಟ ಮಾಡ್ತೀವಿ ಅಂತ ಪ್ರತಿಜ್ಞೆ ಮಾಡ್ಯಾರ. ಮಾಡ್ಯಾರು? First line, second line, LKG, UKG, first standard, second standard, third standard, ನೀವೆಲ್ಲರೂ ನೀವೇ ಊಟ ಮಾಡ್ತೀರಲ್ಲ? ಅದಕ್ಕೆ ಮೊದಲು ಅವರು ಪರಮಾತ್ಮನ ನೆನಪಿನೊಳಗೆ ಪ್ರೀತಿಯಿಂದ ಊಟ ಮಾಡಬೇಕು ಅನ್ನೋದನ್ನ ಕಲ್ತಾರೆ. ಯಾಕಂದ್ರೆ ಭಾಳ ಜನ ಮಾತೆಯರ ಕಂಪ್ಲೇಂಟ್ ಏನು ಅಂದ್ರೆ ನಮ್ಮ ಮಕ್ಕಳು ಊಟನೇ ಮಾಡೋದಿಲ್ಲ, ಊಟನೇ ಮಾಡೋದಿಲ್ಲ ಅಂತ ಹೇಳ್ತಾರೆ. ಆದ್ರೆ ಇನ್ನೊಂದು ವಿಶೇಷ ಏನು ಅಂದ್ರೆ ತಾವು ದೊಡ್ಡವರೆಲ್ಲರೂ ಅವ್ರಿಗೆ ಚಪ್ಪಾಳೆ ಹಾಕ್ಬೇಕು, ತಟ್ಟೆ ಒಳಗೆ ಒಂದು ಅಗಲನ್ನು ಸಹಿತ ಅವ್ರು ಊಟ ಬಿಟ್ಟಿಲ್ಲ. ಬಿಟ್ಟಿದ್ರೆ ಯಾರಾದ್ರೂ ಅವ್ರಿಗೆ ಏನ್ ಮೊದಲನೇ ದಿವಸ ಇನ್ಸ್ಟ್ರಕ್ಷನ್ ಕೊಟ್ಟು ಏನು ಊಟ ಬಿಡಬಾರ್ದು, ಭಗವಂತನ ಪ್ರಸಾದ ಅಂದಾಗ ನಾವು ಇನ್ನೇ ನೋಡ್ತಿರ್ತೀವಿ, ಬ್ರಹ್ಮಭೋಜನ ಇದ್ದಾಗ ದೊಡ್ಡವರು ಎಷ್ಟೋ ವೇಸ್ಟ್ ಮಾಡ್ತಿರ್ತಾರೆ, ಆದ್ರೆ ಮಕ್ಕಳು ಒಂದು ಅಗಲನ್ನು ಕೂಡ ತಟ್ಟೆಯಲ್ಲಿ ಊಟ ಬಿಟ್ಟಿಲ್ಲ, ಪ್ರೀತಿಯಿಂದ ಚೆನ್ನಾಗಿ ಊಟ ಮಾಡ್ಯಾರ. ಇದನ್ನೇ ಅವರು ಕಲಿಬೇಕಾಗಿದೆ. ತಾವು ಈಗ ಇಲ್ಲೇನ್ ಮಾಡಿದ್ರಲ್ಲ ಮಕ್ಕಳು, ಅದನ್ನೇ ಭವಿಷ್ಯದಲ್ಲಿ ನಿಮ್ಮ ಮನೆಯೊಳಗೂ ಸಹಿತ ಅದೇ ರೀತಿ ಊಟ ಮಾಡ್ತಾ ಹೋಗ್ಬೇಕು. ಈಗ ನಾನು ಮುಂದಿನದಾಗಿ ಈ ಮಕ್ಕಳು ಹಾಡು ಹಾಡೋರಿದ್ದಾರೆ, ಡಾನ್ಸ್ ಮಾಡೋರಿದ್ದಾರೆ. ಈಗ ಆ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತೀವಿ. ಟೇಬಲ್.